ಕೆಲವೊಂದು ಪಕ್ಷದಲ್ಲಿರುವಂಥವ್ರು ನಮ್ಮ ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಕೆಲಸ ಬೇಕಾದ್ರೆ ನಾವು ಬೇರೆ ಬೇರೆ ಆ, ಮಂತ್ರಿಗಳ ಜೊತೆಗೆ, ಶಾಸಕರ ಜೊತೆಗೆ ನಾವು ಭೇಟಿ ಆಗ್ತಿರ್ತೀವಿ.
ಲೋಗೋ ರೀ. ಹಾಂ.
ಕೇಂದ್ರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಇಲ್ಲಿ ಅವರು ಆ ಇಲಾಖೆಗೆ ಮತ್ತು ಆ, ಬೇರೆ ಬೇರೆ ಸಹಾಯಗಳು ಕರ್ನಾಟಕಕ್ಕೆ ಬೇಕಾದಾಗ ಸರ್ವೇ ಸಾಮಾನ್ಯ ಅಲ್ಲಿ ಮೇಲ್ಗಡೆ ಹೋಗಿ ಭೇಟಿಯಾಗಿರುವಂಥದ್ದು. ಆ ರೀತಿ ಅವ್ರು ಮೇಲ್ಗಡೆ ಭೇಟಿಯಾಗಿ ಬಂದಿರ್ಬೋದು. ಈಗ ನಾನು ಇವತ್ತು ಮಾತಾಡಿದ ತಕ್ಷಣ ಅದಕ್ಕೆ ಬೇರೆ ಅರ್ಥ ಕಲ್ಪಿಸುವಂಥದ್ದು ಏನಿಲ್ಲ. ಡಿ ಕೆ ಶಿವಕುಮಾರ್ ಅವರು ಭಾರತೀಯ ಜನತಾ ಪಾರ್ಟಿಗೆ ಬರ್ತಾರೆ ಅಥವಾ ಮುರುಗೇಶ್ Nirani ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನುವಂಥದ್ದು ಏನಿರುವುದಿಲ್ಲ. ಈ ಭಾಗದ ಸಮಸ್ಯೆಗಳನ್ನ ಆ, ಅವ್ರಿಗೆ ಮನಸ್ಸು ಅವರ ಗಮನಕ್ಕೆ ತರುವಂಥ ಪ್ರಯತ್ನವನ್ನ ನಾನು ಮಾಡಿದ್ದೇನೆ.
ಸರ್, Nirani ಅವ್ರು ಹೋಗಲ್ಲ, ಎಲ್ಲಿ ಡಿ ಕೆ ಶಿವಕುಮಾರ್ ಅವ್ರು ಬರ್ತಾರ ಅಂತ ಬಿಜೆಪಿಗೆ ಬಿಜೆಪಿಗೆ ಡಿ ಕೆ ಸಿ ಅವ್ರು ಬರ್ತಾರ ಅಂತ.
ಸರ್, ಇವತ್ತು ವಕ್ಫ್ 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 ಬಿಲ್ ವಕ್ಫ್ ಬಿಲ್ ಮಂಡನೆ ವಕ್ಫ್ ಬಿಲ್ ಮಂಡನೆ ಆಗ್ತಾ ಇರುವಂತದ್ದು ಸರ್ ಇವತ್ತು ಟೋಟಲ್.
ನೋಡಿ, ರಾಜಕಾರಣ ಅಂದ್ರೆ ಆ, ಯಾವತ್ತು ಆ, ಸೂರ್ಯ ಪೂರ್ವಕ್ಕೆ ಹುಟ್ಟುವಂಥದ್ದು. ಅದು ರಾಜಕಾರಣದಲ್ಲಿ ಏನ್ ಬೇಕಾದಾದ್ರೂ ಆಗುತ್ತೆ. ರಾಜಕಾರಣದಲ್ಲಿ ಯಾವತ್ತೂ ಮೆಥಮೆಟಿಕ್ಸ್ ಆಗಲ್ಲ. ಇದು ಇವತ್ತು ಏನಿದ್ರು ಕೆಮಿಸ್ಟ್ರಿ, ಇದು ಟೂ ಪ್ಲಸ್ ಟೂ ಫೋರ್ ಆಗ್ಬೋದು, ಟೆನ್ ಆಗ್ಬೋದು, ಏನಾದ್ರೂ ಆಗ್ಬೋದು. ಆ ರೀತಿ ಇದ್ದಾಗ ಒಂದೊಂದು ಪಕ್ಷದಲ್ಲಿರುವಂಥವ್ರು ಶಾಶ್ವತ ವೈರಿಗಳಿರಲ್ಲ ಮತ್ತು ಶಾಶ್ವತವಾಗಿರುವಂಥ ಮಿತ್ರರು ಇರಲ್ಲ.
ಏ ಆನಂದ್ ಸ್ವಲ್ಪ ಹಿಂತವ್ರು ಫೋಟೋ ಬರತೈತಿ.
ಯಾವಾಗ ಏನ್ ಬೇಕಾದ್ರೂ ಚೇಂಜಸ್ ಆಗ್ಬೋದು. ಅದ್ರ ಕಾಯ್ದೆ ನೋಡಿ.
ಸರ್, ಬಿಜೆಪಿ
ಇವತ್ತಿನ ಮಾತುಕತೆನೂ ಅದಕ್ಕೆ ಪೂರಕವಾಗಿರಬಹುದಾ?
ಇಲ್ಲ, ಅದನ್ನೆಲ್ಲ ಹೇಳಕ್ಕಾಗಲ್ಲ ನಿಮ್ ಮುಂದೆ.
ಅಂದ್ರೆ
ಅದರ
ಅಲ್ಲ,
ಮಹಾರಾಷ್ಟ್ರದ
ಹಾ, ಹೇಳಿ ಸರ್,
ಈಗ
ಏಕನಾಥ್ ಶಿಂದೆ ಟೈಪ್ ಏನಾದ್ರು ಆಗುತ್ತೆ ಸರ್?
ಸರ್ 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 ಸರ್.
ಇಲ್ಲ, ಅದು ನಮ್ಮ ಲೆವೆಲ್ದಲ್ಲಿ ಇಲ್ಲ. ಒಟ್ಟು ಅದು ಏನಿರ್ತೈತೆ ಅದು ನಾಲ್ಕು ಗೋಡೆ ನಡುವೆ ಇರ್ತದೆ.
ಏನು ಭಾಳ ಮುಂದೆ ಹೋಗಿರಪ್ಪ ಮಗ.
ಅದ್ರ ಒಂದ್ ಮಾತ್ರ ಸತ್ಯ, ಅದರ ಮೇಲೆ ಬಿಟ್ಟಾಗ್ತಾ ಇರುವಂಥದ್ದು ನಾನು ಗಮನಿಸಿದ್ದೇನೆ.
ಏ ಅಪ್ಪ ಸರಿ.
ನಮ್ಮ ಕರ್ನಾಟಕಕ್ಕೆ ಬೇಕಾಗುವಂಥ ಅನುಕೂಲತೆಗಳನ್ನ ನಮ್ಮ ಪ್ರಹ್ಲಾದ್ ಜೋಶಿ ಅವ್ರ ಮುಖಾಂತರ ಇರ್ಬೋದು, ಕೇಂದ್ರದ ನೀರಾವರಿ ಸಚಿವರುಗಳ ಮುಖಾಂತರ ಇರ್ಬೋದು, ಅವ್ರು ನಮ್ಮ ಕರ್ನಾಟಕ ತರುವಂಥ ಪ್ರಾಮಾಣಿಕ ಪ್ರಯತ್ನ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ.
ಏ ಕೈ ತೆಗಿಯಣ, ಏ ಕೈ ತೆಗೀರು, ಕೈ ಬನ್ನಿ. ಕೈ ತೆಗಿ, ಕೈ ತೆಗಿ ಸರ್, ಕೈ ತೆಗಿ.
ಒಟ್ಟಾರೆ ನಮ್ಮ ಕರ್ನಾಟಕ ಹೆಚ್ಚಿನ ಹಣ ರಾಜ್ಯ ಸರ್ಕಾರದಿಂದ ಆಗಲಿ ಕೇಂದ್ರ ಸರ್ಕಾರದಿಂದ ಬಂದ್ರೆ ಅದು ಒಳ್ಳೇದು ಅಂತೇಳಿ ನನ್ನ ಭಾವನೆ.
ನನ್ನ ವಾಜಾಗೈತೆ ನೋಡಿ.
ಸರ್, ಈಗ ಯತ್ನ.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ B N Khot International Public School science, commerce, P U college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.